Welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಅಂತ ತುಂಬ ಚೇಂಜ್ ಆಗಿಬಿಟ್ಟಿದೆ. ಇವತ್ತು ಬಂದ್ಬಿಟ್ಟು ಮೈಸೂರು ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೈಸೂರು ಬೋಂಡ ಮಾಡೋಕೆ ಏನೇನಪ್ಪ ಬೇಕು ಅಂದರೆ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟು ಮತ್ತು ಅದಕ್ಕೆ ಖಾರಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ. ಇದು ಶುಂಠಿ ತುರಿದು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಇದು ಮೊಸರು. ಹಾಯ್ ಫ್ರೆಂಡ್ಸ್, ಮತ್ತು ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಉಪ್ಪು ಹಾಕೋಬೇಕು. ಇವಾಗ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ಗೆ ನೋಡಿ ಈ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಾಲು ಲೀಟ್ರಷ್ಟು ತೊಗೊಂಡಿದ್ದೀನಿ ಮೊಸರು. ಇವಾಗ ಇದಕ್ಕೆ ಮೊಸರು ಮತ್ತು ಶುಂಠಿ ತುರ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೊಳ್ಳೋಣ ಈ ಥರ. ಫಸ್ಟ್ ಇದ್ರಲ್ಲಿ ಮಿಕ್ಸ್ ಮಾಡೋಣ. ಇದೇನಾದ್ರು ಸೆಟ್ ಆಗಿಲ್ಲ ಅಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಮೊಸರನ್ನೆಲ್ಲ ಇದು ಮಾಡಿಬಿಡೋಣ, ಆಮೇಲೆ ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಇದಕ್ಕೆ ಉಪ್ಪು ಹಾಕೋಬೇಕು, ಉಪ್ಪೇ ಹಾಕಿಲ್ಲ ನೋಡಿ, ಉಪ್ಪೇ ಮರ್ತುಬಿಟ್ಟೆ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದು ಮಿಕ್ಸ್ ಮಾಡಿಕೊಂಡು ಇದು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನಾವು ಅದರಲ್ಲಿ ಸುಮ್ಮನೆ ಹಂಗೆ ಇದು ಮಾಡ್ಬೋದು ಅಷ್ಟೇ, ಆದರೆ ಮಿಕ್ಸ್ ಮಾಡೋಕ್ಕಾಗಲ್ಲ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದಕ್ಕೆ ಬೇಕಾದ್ರೆ ನೀವು ಅಚ್ಚ ಖಾರದ ಪುಡಿನೂ ಬೇಕಾದ್ರೆ ಹಾಕೋಬೋದು. ಖಾರ ಸಾಕಾಗಲ್ಲ ಮೆಣಸಿನ್ಕಾಯ್ದು ಅಂದರೆ ಅಚ್ಚ ಖಾರದ ಪುಡಿನೂ ಹಾಕೋಬೋದು. ಇವಾಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ನಿಮ್ಗೆ ಈರುಳ್ಳಿ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ಮತ್ತು ಇದು ಬಂದ್ಬಿಟ್ಟು ತೆಂಗಿನ ತುರಿ, ನೀವು ಪೀಸ್ ಪೀಸ್ ಕಟ್ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ತುರಿದು ಹಾಕಿದ್ದೀನಿ. ಬೇಕಾದ್ರೆ ಕರಿಬೇವು ಇದ್ದರೆ ಅದನ್ನು ಸಣ್ಣದಾಗಿ ಕಟ್ ಮಾಡಾಕ್ಬೋದು. ಕರಿಬೇವು ಇರಲಿಲ್ಲ, ಹಂಗಾಗಿ ನಾನು ಕರಿಬೇವು ಹಾಕಿಲ್ಲ. ಇದನ್ನ ಜಾಸ್ತಿ ಗಟ್ಟಿ ಅಲ್ಲ, ಒಂಚೂರು ತೆಳ್ಳೆ ಆಗೋ ಥರ ರುಬ್ಕೋಬೇಕು, ಥು ಸಾರಿ ಕಲ್ಸ್ಕೋಬೇಕು. ಒಂದು ಚಿಟಿಕೆ ಸೋಡಾ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಪರವಾಗಿಲ್ಲ. ಒಂದು ಚಿಟಿಕೆ ಹಾಕಿದೆ ಅಷ್ಟೇ ನಾನು ಸೋಡಾನ. ಇವಾಗ ಹಾಕ್ಕೊಂಡು ಈ ಥರ ತೆಳ್ಳಗೆ ಇರಬೇಕು, ಜಾಸ್ತಿ ಗಟ್ಟಿಯಾಗಿ ಮಾಡ್ಕೋಬೇಡಿ. ನಾವು ಬೋಂಡ ಹಿಂಗೆ ಈ ಥರ ಕರಿಯೋದಕ್ಕೆ ಲೈ ಹಿಂಗೆ ಬರಬೇಕು, ಈ ಥರ ಈ ಥರ ಬೋಂಡ ಕರಿಯೋದಕ್ಕೆ ಬರಬೇಕು, ಆ ಥರ ಮಾಡ್ಕೋಬೇಕು. ನೀವು ಎಲ್ಲ ಸೈಡ್ ಇಟ್ಕೊಂಬೋಣ, ಎಲ್ಲ ಆಯ್ತಿದೆ ಇದು. ಅಂದರೆ ಜಾಸ್ತಿ ತೆಳ್ಳನೂ ಮಾಡ್ಕೋಬೇಡಿ, ಜಾಸ್ತಿ ಗಟ್ಟಿನೂ ಮಾಡ್ಕೋಬೇಡಿ. ಇದಕ್ಕೆ ಉಪ್ಪು ಸರಿಯಾಗಿದೆಯಾ ನೋಡ್ಕೋಬೇಕು. ನೋಡಿಕೊಂಡು ಒಂದು ಐದು ನಿಮಿಷ ನೆನಿಬೇಕಷ್ಟೇ, ಒಂದು ಐದೇ ಐದು ನಿಮಿಷ. ಇವಾಗ ಇದನ್ನ ಇಟ್ಬಿಟ್ಟು ನೀವು ಎಣ್ಣೆ ಕಾಯೋಷ್ಟೊತ್ತಿಗೆ ಅದು ನೆನ್ಕೊಳ್ಳುತ್ತೆ, ಏನು ತೊಂದರೆ ಏನಿಲ್ಲ. ನೋಡಿ ಈ ಥರ ಇರಬೇಕು. ಈ ಥರ ನಾವು ಎಣ್ಣೆಗೆ ಹಾಕಿದ್ರೆ ಈ ಥರ ಬರಬೇಕಿದು, ಆ ಥರ ಹೀಗೆ ಎಷ್ಟು ಕೈ ಇದ್ದರೆ ಸಾಕು, ಇಷ್ಟು ತೆಳ್ಳಗಿದ್ರೆ ಸಾಕು, ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು, ಇನ್ನೂ ತೆಳ್ಳೆ ಮಾಡ್ಕೋಬಾರ್ದು. ಇಷ್ಟಾದರೆ ಸಾಕು. ಇವಾಗ ಇದೊಂದು ಐದು ನಿಮಿಷ ನೆನೀಲಿ. ನೆಂದ ಮೇಲೆ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇವಾಗ ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಎಣ್ಣೆ ಕಾಯಿದ್ರೆ ಅದು ಅಷ್ಟೊತ್ತಿಗೆ ಐದು ನಿಮಿಷ ನೆಂದಿರುತ್ತೆ, ಅದು ಆಲ್ರೆಡಿ ಆಗಿದೆ. ಏನಿಲ್ಲ, ಎಣ್ಣೆ ಇಟ್ಬಿಟ್ಟು ಕಾದ ತಕ್ಷಣ ಕರಿಯೋದು. ಎಣ್ಣೆ ನೋಡ್ಕೊಂಡು ಹಾಕೊಳ್ಳಿ, ನೀವು ಎಷ್ಟು ಕರಿತೀರ ಅಷ್ಟು. ಸ್ವಲ್ಪನೇ ಹಾಕಿದ್ದೀನಿ ಎಣ್ಣೆ.
ಇದು ಎಣ್ಣೆ ಕಾಯ್ಬೇಕು. ಇವಾಗ ಎಣ್ಣೆ ಕಾದ್ಮೇಲೆ ಕರಿಯೋಣ. ನೋಡಿ ಫ್ರೆಂಡ್ಸ್, ಈ ಥರ ಸಣ್ಣ ಸಣ್ಣದಾಗಿ ಇಷ್ಟು ದಪ್ಪ ನೋಡ್ಕೊಂಡು ಹಾಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಹಾಕೊಳ್ಳಿ. ಈ ಥರ ಅಷ್ಟೇ. ನಾನು ಚಿಕ್ಕ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಹಾಕ್ಕೊಂಡ್ರೆ ಸಾಕು. ಈ ಥರ ಒಂದು ನೀರು ಇಟ್ಕೊಳ್ಳಿ. ಕೈ ಎತ್ಕೊಂಡು ಹೊತ್ಕೊಂಡ್ರೆ ಸ್ವಲ್ಪ ಚಮಚದಲ್ಲೆಲ್ಲ ಬಿಡೋಕ್ಕಾಗಲ್ಲ, ರೌಂಡಾಗಿ ಬರಲ್ಲ. ಚಮಚದಲ್ಲಿ ನೀವು ಹಂಗೆ ಬಿಡೋಕೆ ಹೋದರೆ ರೌಂಡ್ ಬರಲ್ಲ. ಈ ಕೈಯಲ್ಲಾದರೆ ಹಿಂಗೆ ಹಿಂಗೆ ಬಿಡೋಕ್ಕೆ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿ ಎಣ್ಣೆ ಕಾದಿದ್ರೆ ಅದೇನು ಇದಾಗಲ್ಲ, ಅದ್ರ ಅವಾಗ ಅದೇ ಬಿಟ್ಕೊಂಡ್ಬಿಡುತ್ತೆ. ಎಣ್ಣೆ ಕಾದಿರ್ಬೇಕಷ್ಟೆ. ಹ್ಞೂ ತಿರುಗಿಸು. ನೋಡಿ ಫ್ರೆಂಡ್ಸ್, ಹಿಂಗೆ ತಿರುಗಿಸ್ಕೋಬೇಕು. ಸ್ವಲ್ಪ ಫ್ರೈ ಆಗಬೇಕಿದು. ಮೈದಾ ಹಿಟ್ಟಲ್ಲಿ ಮಾಡ್ತಾ ಇರೋದು. ಮಾಮೂಲಿ ಕಡಲೆ ಹಿಟ್ಟಲ್ಲೆಲ್ಲ ಮಾಡ್ತಾ ಇರ್ತೀವಿ, ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಇದು ಮೈದಾ ಹಿಟ್ಟಲ್ಲಿ ಮಾಡ್ತಾ ಇರೋದು ಮೈಸೂರು ಬೋಂಡ. ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಚೆನ್ನಾಗಿ ಉಲ್ಟಾ ಹಿಂಗೆ ತಿರುಗಿಸಿ ತಿರುಗಿಸಿ ಫ್ರೈ ಮಾಡಿ. ಎರಡು ಕಡೆನೂ ಚೆನ್ನಾಗಿ ಫ್ರೈ ಆಗಬೇಕದು, ಒಂದೇ ಕಡೆ ಆದರೆ ಸಾಲದು. ನೋಡಿ ಫ್ರೆಂಡ್ಸ್, ಈ ರೀತಿ ಫ್ರೈ ಆಗಬೇಕು. ನೋಡಿ, ತುಂಬ ಚೆನ್ನಾಗಾಗಿದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಮತ್ತೆ ಹಾಕ್ತಾ ಇದ್ದೀನಿ. ಈ ಥರ ಕೈಯಲ್ಲಿ ನೀರು ಎಗರ್ಬಿಡ್ತು, ನೋಡ್ಕೊಂಡು ಹಾಕಿ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಸುಮ್ಮನೆ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಹಾಕೊಳ್ಳಿ. ನಿಮ್ಗೆ ಎಷ್ಟು ಚಿಕ್ಕದು ಬೇಕು ಅಷ್ಟು ಹಾಕಿ. ದೊಡ್ಡದಾಗಿ ಏನು ಹಾಕ್ತಾಯಿಲ್ಲ ನಾನು, ಸುಮ್ಮನೆ ಒಂದು ಲೆವೆಲ್ಗೆ ಚಿಕ್ಕ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿರ್ತೀವಿ, ನೋಡ್ಕೊಳ್ತೀನಿ. ಮಕ್ಳಿಗೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಕೊಡಿ, ಇಲ್ಲ ಅಂದರೆ ನೀವು ಅದೇ ಮಿಕ್ಸಿಗೆ ಹಾಕ್ಕೊಂಡು ಹಾಕೋಬೇಕು. ಆದರೂ ಇದು ಮೆಣಸಿನ್ಕಾಯಿ ಹಾಗೆ ಹಾಕಿದ್ರೇ ಒಂಥರ ಟೇಸ್ಟು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ತುಂಬ ಖಾರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹಾಗೆ ಹಾಕ್ಬೇಕದು. ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕಿದ್ರೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ಮಕ್ಳಿಗಾದರೆ ಅದನ್ನು ಮೆಣಸಿನ್ಕಾಯಿ ತೆಗೆದ್ಬಿಟ್ಟು ಕೊಡಿ, ಚೆನ್ನಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಮೆಣಸಿನ್ಕಾಯಿನ ತೆಗೆದುಬಿಟ್ಟು ಕೊಡಬೇಕು.
ಈಗ ಮತ್ತೆ ಹಾಕಿದ್ದೀನಿ ಇನ್ನೊಂದ್ಸಲ. ಈ ಥರ ಒಂದು ಲೋಟದಲ್ಲಿ ನೀರು ಇಟ್ಕೊಂಡು ಇದು ಮಾಡ್ಕೊಳ್ಳಿ. ಉರಿ ಒಂದು ಸ್ವಲ್ಪ ಸಣ್ಣನೇ ಇಟ್ಕೊಳ್ಳಿ, ಯಾಕಂದರೆ ಒಂದೇ ಸಲ ಸೀದೋಗ್ಬಿಡುತ್ತೆ, ಒಳಗಡೆ ಬೇಯಲ್ಲ. ಆಗ ಒಂಚೂರು ಉರಿ ಸಣ್ಣ ಮಾಡ್ಕೊಳ್ಳಿ, ಅದೇನಾಗುತ್ತೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಬೇಗ ಇದಾಗುತ್ತೆ ಅಷ್ಟೇ. ಈ ಥರ ಮೈಸೂರು ಬೋಂಡನ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಚಟ್ನಿ ಇಲ್ಲ ಸಾಸ್ ಜೊತೆ ತಿನ್ನೋಕ್ಕೆ ತುಂಬ.